ಗುರುಜಿ, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಒಂದು ಏನಂದ್ರೆ, ಒಂದು ಪ್ರಶ್ನೆ ಏನಂದ್ರೆ, ಈಗ ಕಾಲ್ ಮಾಡ್ದಲ್ಲಿ ಕೇಳ್ತಾರೆ, ನಮ್ಮ ಮಕ್ಕಳು ಎಷ್ಟೇ ಓದಿದ್ರು ವಿದ್ಯೆ ತಲೆಗತ್ತುತ್ತಾ ಇಲ್ಲ ಅಂತ ಹೇಳಿ. ಸೊ ಹಾಗಾಗಿ ಈ ವಿದ್ಯೆ ಅನ್ನೋದು ಬರುತ್ತೆ ಬರಲ್ಲ ಅನ್ನೋದು ಕೂಡ ಜ್ಯೋತಿಷ್ಯದಲ್ಲಿ ಗೊತ್ತಾಗತ್ತಲ್ಲ.
ಎಲ್ಲವೂ ಕೂಡ ಎನರ್ಜಿ ಸೆಂಟರ್ಸ್ ಅಂತ ನಾವು ಕರಿತೀವಿ. ಈ ಎನರ್ಜಿ ಸೆಂಟರ್ಸು ನಮ್ಮ ಬುದ್ಧಿ ಮೇಲೆ ಪ್ರಚೋದನೆ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಈಗ ಲಗ್ನದಿಂದ 12 ಮನೆಗಳು, ಆ ಲಗ್ನದಿಂದ 12 ಮನೆಗಳು ಮೂರನೇ ಮನೆ ಬಂದಾಗ ಎಜುಕೇಷನ್ ಸ್ವಲ್ಪ ವೀಕ್ ಆಗುತ್ತೆ ಮೊದಲನೇ ಲೆವೆಲಲ್ಲಿ. ಅಂದರೆ ಅವ್ರ ಮೈಂಡು ಎಜುಕೇಷನ್ಗಿನ ಬಿಟ್ಟು ಬೇರೆ ಕಡೆ ವಾಲುತ್ತೆ. ಹಾಗೆ 12ನೇ ಮನೆ ಭಾಳ ಇಂಪಾರ್ಟೆಂಟು. 12ನೇ ಮನೆ ಬುದ್ಧಿಯನ್ನು ವ್ಯಯ ಮಾಡಿಸುತ್ತೆ. ಯಾಕಂದರೆ ಯಾವಾಗ ಮೂರನೇ ಮನೆ 12ನೇ ಮನೆ ದಶಾದಲ್ಲಿ ಬರುತ್ತೋ ಅವ್ರಿಗೆ ಓದಲಿ ಆಸಕ್ತಿ ಇರಲ್ಲ. ಹಾಗೆಯೇ ಈ ಥರ ಹೋಗಬೇಕಾದ್ರೆ ಎರಡು ಸಜೆಷನ್ಸ್ ಇದೆ. ಈ ಮೂರನೇ ಮನೆ ಮತ್ತು 12ನೇ ಮನೆ ಎಜುಕೇಷನ್ಗೆ ನೆಗೆಟಿವ್ ಆಗಿರ್ತಕ್ಕಂಥದ್ದು. ಅಂಥ ಸಮಯದಲ್ಲಿ ಹಾಸ್ಟೆಲಲ್ಲಿ ಓದಿದಾಗ ಅವ್ರಿಗೆ ಶಿಸ್ತು ಬರ್ತಕ್ಕಂಥದ್ದು ಮೂರನೇ ಮನೆ 12ನೇ ಮನೆಗೆ ಒಂದು ಉಪಾಯ, ಒಂದು ರೆಮಿಡಿ. ಅದು ಬಿಟ್ಟು ಆರನೇ ಮನೆ ಬಂದಾಗ ನೋಡಿ, ಯಾವಾಗ ದಶಾದಲ್ಲಿ ಮೂರನೇ ಮನೆ 12ನೇ ಮನೆ ನಡೀತಾ ಇದೆ ಆವಾಗ ಎಜುಕೇಷನ್ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಲ್ಲ. ಅವ್ರು ಚೆನ್ನಾಗಿ ಮಾಡಬೇಕು ಅಂದರೆ ಹಾಸ್ಟ್ಲ್ ಒಂದೇ ದಾರಿ. ಆರನೇ ಮನೆ ಬಂದಾಗ ಹಾಸ್ಟ್ಲು ಕೂಡ ವರ್ಕ್ ಆಗಲ್ಲ. ಆರನೇ ಮನೆ ವ್ಯಸನಗಳಿಗೆ ಒಳಗಾಗ್ತಕ್ಕಂಥದ್ದು. ಆರನೇ ಮನೆ ಒಂದು ಅಡಿಕ್ಷನ್ಗೆ ಒಳಗಾಗ್ತಕ್ಕಂಥದ್ದು. ಅವ್ರ ಮನೇಲಿದ್ದರೂ ಅಷ್ಟೇ, ಹಾಸ್ಟೆಲಿದ್ದರೂ ಅಷ್ಟೇ, ಹಾಸ್ಟ್ಲವರೇ ಆಚೆ ಹಾಕ್ಬಿಡ್ತಾರೆ. ಏ ಸರಿ ಇಲ್ಲಪ್ಪ, ಆರನೇ ಮನೆ ಬರ್ತಾ ಇದೆ ಒಂದು, ಬೇಡ ಇವರು, ನಮ್ಮ ಕಂಟ್ರೋಲ್ಗೂ ಸಿಗ್ತಾ ಇಲ್ಲ ಇವರು ಅಂತ ಹೇಳಿ ಬರ್ತಕ್ಕಂಥದ್ದು ಆರನೇ ಮನೆ. ಈ ಆರನೇ ಮನೆಗೆ ಒಂದು ಉಪಾಯ ಅಂದರೆ ತುಂಬ ಸಮಾಧಾನದಿಂದ ಅವ್ರು ಕೇಳಿದ್ದೆಲ್ಲ ಕೊಡಿಸಿ ಪ್ರೀತಿಯಿಂದ ಗೆಲ್ಲಬೇಕು ಆರನೇ ಮನೆ ವರ್ಕ್ ಆದಾಗ. ಇದನ್ನೇ ನಾನು ನನ್ನ ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀನಿ. ತುಂಬ ಜನ ಮಹಿಳೆಯರಿಗೆ ಗೊತ್ತಿಲ್ಲ ನಮ್ಮ nakshatra nadi ಕಲಿತು ಅವ್ರ ಮಕ್ಕಳನ್ನೆಲ್ಲ ಎಷ್ಟು ಚೆನ್ನಾಗಿ ಬದಲಾಯಿಸಿದ್ದಾರೆ ಅಂತ. ತುಂಬ ಜನ ಕಾಲ್ ಮಾಡ್ತಾರೆ ಇಲ್ಲಿ, ನಮ್ಮ ಮಕ್ಕಳು ಏನು ಓದಬೇಕು, ಏನು ಇಂಜಿನಿಯರಿಂಗ್ ಸಿಗುತ್ತಾ, ಅದು ಸಿಗುತ್ತಾ, ಇದು ಓದ್ತಾ ಇಲ್ಲ ಅಂತ. ಅವ್ರಿಗೆ ಗೊತ್ತಿಲ್ಲ 6,999 ಕೊಟ್ಟರೆ ಅವ್ರ ಮಕ್ಕಳಿಗೆ ಹೇಗೆ ಬದಲಾಗುತ್ತೆ ಲೈಫು ಅನ್ನೋದು ಒಂದು ಮೈಂಡಲ್ಲಿ ಇಲ್ಲ. ನಿಮ್ಮ ಮೈಂಡಲ್ಲಿ ಯಾರ್ಯಾರು ವಾಹಿನಿ ನೋಡ್ತಾ ಇದ್ದೀರೋ ನಿಮ್ಮಲ್ಲಿ ಒಂದು ಸಮಸ್ಯೆ ಏನು ಅಂತಂದರೆ, ಕೊಟ್ಟು ನಮ್ಮ ಮಕ್ಕಳದು ಬದಲಾವಣೆ ಮಾಡೋಣ ಅಥವಾ ನಮ್ಮ ಹಸ್ಬೆಂಡ್ದು ಏನಾದರೂ ಸ್ವಲ್ಪ ಕೆಲಸದ ವಿಚಾರದಲ್ಲಿ ಬದಲಾವಣೆ ಮಾಡ್ಕೊಳ್ಳೋಣ, ಇವೆಲ್ಲ ಇಲ್ಲವೇ ಇಲ್ಲ. ನನಗೆ ತಲೆಗತ್ತುತ್ತೋ ಇಲ್ವೋ ಅನ್ನೋ ಭಯ. ಇಷ್ಟು ನೀವು ಟಿವಿ ನೋಡ್ತಾ ಇದ್ದೀರಾ, ಅಲ್ಲಿ 300-400 ಜನ ಕೂತಿದ್ದಾರೆ. ನೀವು ನೋಡಿದ್ರೆ ಸುಮ್ಮನೆ ಕೂತಿದ್ದಾರಾ? ಯಾರಿಗೂ ಇಲ್ಲದೇ ಇರೋ ಭಯ ನಿಮಗೆ ಯಾಕೆ? ಅಷ್ಟು ಜನ ಕೂತಿದ್ದಾರೆ, ಅವ್ರಿಗೆಲ್ಲ ಭಯಸ್ತ್ರ. ಅವರೆಲ್ಲ ಏನು ಭಯ ಪಟ್ಕೊಂಡು ಹೆದರ್ಕೊಂಡು ತುಂಬ ಹೆದರಿಕೆ ಆಗ್ತದೆ, ಗಡ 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 ನಡುಕ್ತಾ ಇದೆ, ಓದಕ್ಕೆ ಏನಾಗುತ್ತೋ ಅಂತ. ಇರೋ 9 ಗ್ರಹನ, 27 ನಕ್ಷತ್ರನ, 12 ರಾಶಿನ ಅದು ಯಾರೋ ಕಾಂಪೌಂಡರ್ಗಳು ಕೂತ್ಕೊಂಡು ನಿಮ್ಮನ್ನೆಲ್ಲ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ಅದು ಸತ್ಯನೋ ಇಲ್ವೋ ಗೊತ್ತಿಲ್ಲ, ಅದರಲ್ಲಿ ಸತ್ಯ ಹೇಳೋರು ಇರ್ಬೋದು, ಬಟ್ ನನ್ನ ಪ್ರಕಾರ ಮಿಥ್ಯೆ ಹೇಳೋರೇ ಜಾಸ್ತಿ, ಎದುರಿಸೋರೇ ಜಾಸ್ತಿ. ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ. ಅದಕ್ಕೆ ಯಾವುದು ಮದ್ದಿಲ್ಲ ಈ ದೇಶದಲ್ಲಿ, ಕಲಿಯುಗದಲ್ಲಿ ಈ ಹೆದರ್ಸೋರಿಗೆ ಮದ್ದಿಲ್ಲ, ಯಾವ ಮದ್ದು ಇಲ್ಲ. ಹಾಗೆ 8ನೇ ಮನೆ ಬರ್ತದೆ. 8ನೇ ಮನೆ, ಈ 8ನೇ ಮನೆ ಅಡಚಣೆಯನ್ನು ಕೊಡುತ್ತೆ ಅವ್ರಿಗೆ. ಅಗ್ರೆಸಿವ್ ಬಿಹೇವಿಯರ್ ಅಂತ ನಾವು ಕರಿತೀವಿ 8ನೇ ಮನೆ. 6ನೇ ಮನೆ ಅಡಿಕ್ಷನ್ಗೆ ಹೋದರೆ ಪ್ರೀತಿಯಿಂದ ಗೆಲ್ಬೋದು. 8ನೇ ಮನೆ ಒಂದು ರೀತಿ ದುರಹಂಕಾರ ಬರ್ಬೋದು, ಅಥವಾ 8ನೇ ಮನೆ ಒಂದು ರೀತಿ ರೌಡಿಸಮ್ ಅಂತ ಕರೀತಾರೆ, ಅಥವಾ ಕೆಟ್ಟ ಚಟಗಳು ಅಂತ ಕರೀತಾರೆ, ಗುಪ್ತ ವಿಚಾರಗಳು ಅಂತ ಕರೀತಾರೆ. ಇವೆಲ್ಲವೂ ಬರ್ತಕ್ಕಂಥದ್ದು 8ನೇ ಮನೆ. 8ನೇ ಮನೆಗೆ ಸ್ವಲ್ಪ ಸೊಲ್ಯೂಷನ್ ಸಿಗೋದಕ್ಕೆ ತುಂಬ ಕಷ್ಟ ಜ್ಯೋತಿಷದಲ್ಲಿ. 8ನೇ ಮನೆ ಬಂದಾಗ ಯಾವ್ದಾದ್ರು ಬೇರೆ ಊರಲ್ಲಿ ಯಾರ್ದಾದ್ರು ಮನೇಲಿ ಓದಿಸ್ಬೇಕು ಸಾಧಾರಣ, ಇದು ಫೈನಲ್. ಇದು 3, 12 ಬಂದಾಗ ಹಾಸ್ಟೆಲ್ಗೆ ಹಾಕೋದು ಒಳ್ಳೆಯದು. ಇದು ತಿಳ್ಕೊಬೇಕಾ ನಿಮ್ಮ ಮಕ್ಕಳದು, ಬಂದು ಕಲ್ತ್ಕೊಳ್ಳಿ ಯಾವ ದಶದಲ್ಲಿ 3, 12 ನಡೀತಾ ಇದೆ, 6 ನಡೀತಾ ಇದೆಯಾ, ಅವನಿಗೆ ಬೈಬೇಕಾ, ಹೊಡಿಬೇಕಾ, ಏನು ಮಾಡಬೇಕು, ಪ್ರೀತಿ ಮಾಡಬೇಕಾ, ಮುದ್ದಾಡಿ ಅಥವಾ ಭಾಳ ಸ್ವೀಟಾಗಿ ಹೇಳಬೇಕಾ, 6ನೇ ಮನೆ ಬಂದಾಗ ಮಾಡಬೇಕು. 8ನೇ ಮನೆ ನಡೀತಾ ಇದೆಯಾ, ಯಾರ್ದಾರು ರಿಕ್ವೆಸ್ಟ್ ಮಾಡಿ ಬೇರೆ ಊರಲ್ಲಿ ಇನ್ನೊಬ್ಬರ ಮನೇಲಿ 8ನೇ ಮನೆ ಪಾಸಿಟಿವ್ ಆಗುತ್ತೆ. ಇದು ಅರ್ಥ ಮಾಡ್ಕೊಳ್ಳಿ. ಈ ಸೀಕ್ವೆನ್ಸ್ ಇರೋದೇ ಹಂಗೆ. ತನ್ನ ಮನೇಲಿ ಅವನಿಗೆ ಒಂಥರ ತಾತ್ಸಾರ, ತನ್ನ ಮನೆಯಲ್ಲಿ ಸೋಂಬೇರಿತನ, ತನ್ನ ಮನೆಯಲ್ಲಿ ದುಶ್ಚಟಗಳು, ತನ್ನ ಮನೆಯಲ್ಲಿ ದುರಹಂಕಾರ, ತನ್ನ ಮನೆಯಲ್ಲಿ ರೌಡಿಸಮ್.